ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಕಿ ಪ್ರೊಫೆಸರ್ ಟಿ ಎಸ್ ವೆಂಕಣ್ಣಯ್ಯ ಹಾಗೂ ಎ ಆರ್ ಕೃಷ್ಣಶಾಸ್ತ್ರಿಗಳು ಕನ್ನಡದ ಅಶ್ವಿನಿ ದೇವತೆಗಳು ಅಂತ ಹೆಸರಾಗಿದ್ದವರು ವೆಂಕಣ್ಣಯ್ಯನವರಂಥ ಸಾತ್ವಿಕ ಜೀವನ ನಾವು ಕಲ್ಪನೆ ಮಾಡಿಕೊಳ್ಳೋಕೆ ಸಾಧ್ಯ ಇಲ್ಲ ಪ್ರೊಫೆಸರ್ ಆಗಿದ್ದವರು ಎಷ್ಟು ನೋವುಂಡು ಕೂಡ ನಂಜುಂಡನಾದಂಥವರು ಉಬ್ರ ಹತ್ರ ಕೆಟ್ಟ ಮಾತಾಡಿದವರೆಲ್ಲ ಈ ಟಿ ಎಸ್ ವೆಂಕಣ್ಣನವರ ತಂದೆ ಸುಬ್ಬಣ್ಣ ಅಂತ ಇದ್ರು ತುಂಬ ಸಾತ್ವಿಕರು ಬಡತನದಲ್ಲಿ ಭಗವಂತನ ಚಿಂತನೆಯಲ್ಲೇ ಸುಖ ಕಂಡವರು ಅವ್ರ ತಂದೆ ಹೇಳಿದ್ರಂತೆ ಅವರಿಗೆ ನೋಡಪ್ಪ ನಮ್ಮೆಲ್ಲರ ಮನೆತನ ದೈವ ರಾಮಾಯಣ ದಿನ ಅದನ್ನು ಪಾರಾಯಣ ಮಾಡಬೇಕು ಅಂತ ಹೇಳಿದರು ಅವರು ನಿತ್ಯ ಪಾರಾಯಣ ಮಾಡೋರು ರಾಮಾಯಣದು ಅವ್ರು ಚಳ್ಳಕೆರೆಯಲ್ಲಿ ಇದ್ರು ಅವಾಗ ಚಳ್ಳಕೆರೆ ಇದ್ದಾಗ ಒಬ್ಬರು ಸಾಹೇಬರು ಅಮಲ್ದಾರರಾಗಿ ಬಂದರು ಆಗ ಅಮಲ್ದಾರನ ದೊಡ್ಡ ಹುದ್ದೆ ಅದು ಸಾಹೇಬರು ಮನೆಯಿಂದ ಆಗರ್ಭ ಶ್ರೀಮಂತರವರು ನೌಕರಿಯಿಂದ ಬದುಕಿದವರಲ್ಲ ಸಾತ್ವಿಕರು ಅವರು ಒಂದೇ ಕೊರತೆ ಅಂದರೆ ಮದುವೆ ಹತ್ತು ವರ್ಷ ಆದರೂ ಮಕ್ಕಳಾಗಿರಲಿಲ್ಲ ಆ ಸಾಹೇಬ್ರ ಹೆಸರು ಅಕ್ಬರ್ ಸಾಹೇಬರು ಅಂತ ದಾನ ಧರ್ಮ ಪೂಜೆ ಔಷಧಿ ಏನು ಮಾಡಿದ್ರು ಮಕ್ಕಳಾಗಿರಲಿಲ್ಲ ಸಾಹೇಬ್ರಕಿಂತ ಬಿಬಿ ಇದ್ರಲ್ಲ ಅವ್ರ ಹೆಂಡತಿ ಆ ಮನೋರೋಗ ಆದಂಗೆ ಆಗ್ಬಿಡ್ತು ಯಾರೇ ಹೇಳಿದ್ರು ಹಾಗೆ ಮಾಡ್ತಿದ್ರು ಹಿಂಗೆ ಮಾಡಿದ್ರು ಮಕ್ಕಳಾಗ ಅದು ಮಾಡ್ತಿದ್ರು ಈ ಸುಬ್ಬಣ್ಣವ್ರ ದಾಯಾದಿ ಒಬ್ಬ ಇದ್ದ ಮನುಷ್ಯ ರಾಮಣ್ಣ ಅಂತ ಕಿತಾಪತಿ ಮನುಷ್ಯ ಅತ ಸುಬ್ಬಣ್ಣವ್ರ ತೊಂದರೆ ಕೊಡಬೇಕು ಅಂತ ಪ್ಲಾನ್ ಮಾಡೋನು ಅದಕ್ಕೇನ್ ಮಾಡಿದ ಅಂದ್ರೆ ಸೀದಾ ಹೋದ ಸಾಹೇಬ್ರ ಮನೆಗೆ ಹೋದ ಅಮ್ಮವ್ರ ಹತ್ರ ಭೇಟಿಯಾಗಿ ಹೇಳ್ದ ಬಿಬಿಗೆ ತಾಯಿ ನಿಮ್ ಸುಬ್ಬಣ್ಣ ಇದ್ದಾರಲ್ಲ ಶ್ರೀರಾಮ ಭಕ್ತ ಅವನು ಆತ ಮನಸ್ಸು ಮಾಡಿ ಹರಿಸಿದ್ರೆ ನಿಮ್ ಪುತ್ರೋತ್ಸವ ಆಗ್ತದೆ ಸ್ವತಃ ಸಾಹೇಬ್ರ ಈ ಮಾತನ್ನು ಅವನು ಹೇಳಿಬಿಟ್ರೆ ಇಲ್ಲ ಅನ್ನೋಲ್ಲ ಸುಬ್ಬಣ್ಣ ಮಾಡೇ ಮಾಡ್ತಾನೆ ರಾಮಾಯಣ ಪಾರಾಯಣ ಮಾಡ್ತಾನೆ ನಿಮಗೂ ಆಗ್ತದೆ ಅಂತ ಆಕೆ ಅನಿಸ್ತು ಮಾಡ್ಬೇಕು ಇದೊಂದು ಪ್ರಯತ್ನ ಮಾಡೋಣ ಅಂತ ಗಂಡನಿಗೆ ಹೇಳಿದ್ರು ಗಂಡ ಬೇಡ ಅಂತ ಹಂಗಲ್ಲ ಆಗೋಲ್ಲ ಅದು ಬಿಡ್ತಾನೆ ಇಲ್ಲ ಕಿತ್ತ ಹೆಂಡ್ತಿ ಇಲ್ಲ ಅನ್ಲಾರದೆ ಮರುದಿನ ಸುಬ್ಬಣ್ಣವರು ಇದ್ರಲ್ಲ ತಳುಕು ಅಂತ ಊರಿಗೆ ಆ ತೊಳುಕಿಗೆ ಬಂದರು ಸಾಹೇಬ್ರ ಏಕಾಕಿ ಬಂದದ್ದನ್ ಕಂಡು ಎಲ್ಲರೂ ಗಾಬರಿ ಆತಂಕ ಸುಬ್ಬಣ್ಣವ್ರನ್ನು ಕರೆಸಿದ್ರು ಸುಬ್ಬಣ್ಣ ನಾನು ಹೆಂಡ್ತಿದೊಂದು ವಿಷಯ ಇದೆಯಪ್ಪ ಅವ್ರಿಗೇನು ಅಂದರೆ ನೀವು ರಾಮಾಯಣ ಪಾರಾಯಣ ಮಾಡಿ ಬೇಡ್ಕೊಂಡ್ರೆ ದೇವರ ಕೃಪೆ ನಮ್ಮ ಮಗು ಆಗ್ತದೆ ಅಂತಿದೆ ನಡೆಸ್ಕೊಡ್ಬೇಕು ಅಂದರು ಸುಬ್ಬಣ್ಣಗೆ ದಿಗ್ಭ್ರಮೆ ಆಗಿಬಿಡ್ತು ಸ್ವಾಮಿ ನಾನು ಸಂತನಲ್ಲ ಪವಾಡ ಪುರುಷ ಅಲ್ಲ ನಾನು ನಮ್ಮಪ್ಪ ಹೇಳಿದ್ದಾರೆ ಬನೆತನದಲ್ಲಿ ರಾಮಾಯಣ ಓದಬೇಕು ಅಂತ ನನಗೆ ಗೊತ್ತಿರೋದು ರಾಮಾಯಣ ಪಾರಾಯಣ ಒಂದೇ ನಿಮಗೋಸ್ಕರ ನಾನು ಹತ್ತು ದಿವಸ ಉಪವಾಸ ಇದ್ದು ಶ್ರೀರಾಮನ್ ಬೇಡ್ಕೋತೇನೆ ಆಮೇಲೆ ಅವನ ಇಚ್ಛೆ ಅಂದರು ಆಯಿತು ಮಾಡಿ ಅಂದರು ಈ ಮನುಷ್ಯ ಎಷ್ಟು ಪ್ರಾಮಾಣಿಕವಾಗಿ ಮಾಡಬೇಕು ಅಂದರೆ ಹತ್ತು ದಿನ ಒಂದು ಕಾಳ ಅನ್ನ ಊಟ ಮಾಡಿದ್ದೇನೆ ಬರೀ ಹಾಲಲ್ಲಿ ಬದುಕಿದ್ದು ಮಡಿ ಒಟ್ಟು ಅನನ್ಯ ಭಕ್ತಿಯಿಂದ ಇಡೀ ದಿವಸ ಬೆಳಗ್ಗೆಯಿಂದ ರಾತ್ರಿವರೆಗೂ ರಾಮಾಯಣ ಪಾರಾಯಣ ಮಾಡಿದರು ಭಗವಂತ ಆ ಪುತ್ರೋತ್ಸವ ಮಾಡ್ಸಪ್ಪ ಆ ಮಹಮ್ಮದಿಯ ದಂಪತಿಗಳ ಮಕ್ಕಳಾಗ್ಲಿ ನಾನು ಕೇಳ್ಕೊತೀನಿ ಎಂದು ಕೊಡಬೇಕಾಗಿಲ್ಲ ನಿನ್ನ ಕೀರ್ತಿ ಕಳಂಕ ಬರೋದು ಬೇಡ ಮಾರಾಯ ನೀ ಕೇಳಿದ್ದೀನಿಲ್ಲ ಕೊಡ್ತೀಯ ಜನ ನಂಬ್ಕೊಂಡಿದ್ದಾರೆ ನೀನು ಪ್ರಾರ್ಥನೆ ಮಾಡಿದ್ದೀನಿ ಮಕ್ಕಳನ್ನು ಕೊಡು ಅಂತ ಅತ್ಯಂತ ನಿಶ್ಚಲವಾದ ಮನಸ್ಸಿಂದ ಪೂಜೆ ಮಾಡಿ ಅಕ್ಬರ್ ದಂಪತಿಗಳಿಗೆ ಹತ್ತು ದಿವಸ ಅದ್ರ ಪ್ರಸಾದ ಒಯ್ದು ಕೊಟ್ಟರು ಸುಬ್ಬಣ್ಣ ಅವರು ಭಕ್ತಿಯೋ ಅಥವಾ ಬೀಬಿಯ ದೃಢನಂಬಿಕೆಯೋ ಅಥವಾ ಕಾಲ ಕೂಡಿ ಬಂದಿತ್ತೋ ಒಂದು ವರ್ಷದೊಳಗೆ ಆ ಬೀಬಿಗೆ ಪುತ್ರೋತ್ಸವ ಆಯಿತು ನಾಮಕರಣ ಸಂದರ್ಭ ಕಾಜಿಗಳೆಲ್ಲ ಬಂದಿದ್ದಾರೆ ಆ ಮಗುವನ್ನು ಕೊಟ್ಕೊಂಡು ಏನು ಹೆಸರು ಇಡಬೇಕು ಅಂತ ಕೇಳಿದ್ರು ಹೆಣ್ಮಕ್ಳು ಹೊರಗೆ ಬರೋಂಗಿಲ್ಲ ಅಲ್ಲ ಪರದ ಹಿಂದೆ ಇರ್ತಾರ ಹೆಣ್ಮಕ್ಳು ತಕ್ಷಣ ಒಳಗಡೆಯಿಂದ ಬೀಬಿ ಕೂಗಿದ್ರು ಹೆಸರು ಜನಾಬ್ ಸುಬ್ಬಣ್ಣ ಅಂತ ಇಡಿ ಅಂತ ಜನಾಬ್ ಸುಬ್ಬಣ್ಣ ಅಂತ ಜನ ಅವಕ್ಕಾದ್ರು ಮುಸಲ್ಮಾನ್ ಹುಡುಗರಿಗೆ ಸುಬ್ಬಣ್ಣಂತ ಏ ಸರಿ ಆಗೋಲ್ಲ ಅಂದ್ರು ಕಾಜಿಗಳು ಆದ್ರ ತಾಯಿ ಹೇಳಿದ್ಲಂತೆ ಸುಬ್ಬಣ್ಣವರ ಪ್ರಾರ್ಥನೆಯಿಂದ ಹುಟ್ಟಿದ್ದು ನನ್ನ ಮಗ ನೀವು ಬೇಕಾದ ಹೊರಗಡೆ ಸುಬ್ಬಣ್ಣನ್ ಕರೀರಿ ಮನೆಯಲ್ಲಿ ಮಾತ್ರ ಸುಬ್ಬಣ್ಣನೇ ಅವನು ಹೆಸರು ಹಾಗೆ ನಿಂತಂತೆ ನೋಡಿ ಹೇಗಿದೆ ಜನಾಬ್ ಸುಬ್ಬಣ್ಣ ಆಗಿದ್ದ ಮಗುವಿಗೆ ಮೂರು ತಿಂಗಳಾದ್ಮೇಲೆ ಅಕ್ಬರ್ ದಂಪತಿಗಳು ಮಗುವನ್ ಕರ್ಕೊಂಡು ಸುಬ್ಬಣ್ಣವ್ರ ಮನೆಗೆ ಬರ್ತಾರೆ ಬಡವರ ಮನೆಗೆ ಬಂದ ದಣಿಯನ್ನು ಕಂಡು ಚಾಪೆ ಹಾಸಿ ಕುಳಿಸ್ತಾರೆ ಸುಬ್ಬಣ್ಣ ಸಾಹೇಬರು ಒಂದ್ ತಟ್ಟೆ ತುಂಬ ಹಣ್ಣು ಹಂಪ್ಲು ಇನ್ನೊಂದು ತಟ್ಟೆ ತುಂಬ ಬೆಳ್ಳಿ ರೂಪಾಯಿ ತೊಗೊಂಬರ್ತಾರೆ ಮುಂದಿಟ್ಟುಕೊಡಕ್ಕೆ ಹೋಗ್ತಾರೆ ಆಗ ಸುಬ್ಬಣ್ಣ ಸ್ವಾಮಿ ನನ್ನ ಶ್ರೀರಾಮನಿಗೆ ಹಣ್ಣು ಸಾಕು ಹಣ ಅವನಿಗೆ ಬೇಡ ಅದನ್ನ ಯಾರು ಬಡವರಿಗೆ ಹಂಚಿಬಿಡಿ ಅಂತ ಕೈ ಮುಗಿದ್ರಂತೆ ಇದಾದ ಘಟನೆ ಸ್ವಾಮಿ ಸುಬ್ಬಣ್ಣ ಅವರು ಮಗ ವೆಂಕಣ್ಣಯ್ಯನವರು ದಾಖಲೆ ಮಾಡಿದ್ದ ತಾವೇ ಬಡತನದಲ್ಲಿದ್ದರೂ ಅತ್ಯಂತ ಹೃದಯ ಶ್ರೀಮಂತರಾಗಿದ್ದವರು ಸುಬ್ಬಣ್ಣ ಇದು ಅಂದಿನ ಜೀವನ ಚಿತ್ರಣ ಸ್ನೇಹಿತರೆ ಯಾವ ಜಾತಿ ಯಾವ ಧರ್ಮ ವ್ಯಕ್ತಿ ಜೀವನದಲ್ಲಿ ನಿಮ್ಮ ಧರ್ಮ ನಿಮಗಿರಬಹುದು ಆದ್ರೆ ಸಾಮಾಜಿಕ ಜೀವನದಲ್ಲಿ ಒಂದಕ್ಕೊಂದು ವಿರುದ್ಧವಾಗಿರಲಿಲ್ಲ ಅನ್ನೋದು ನೆನಬೇಕು ಪ್ರೇಮ ಇತ್ತು ವಿಶ್ವಾಸ ಇತ್ತು ಅದು ಎಲ್ಲಿ ಹೋಯ್ತಪ್ಪ ಈಗ ನಾವು ನಮ್ಮ ಸ್ವಾರ್ಥದ ಚಿಂತನೆಯ ಬೆಂಕಿಯಲ್ಲಿ ಆ ಉದಾತ್ತ ತತ್ವಗಳನ್ನು ಸುಟ್ಟು ಹಾಕಿಬಿಟ್ವಿ ಅನ್ನೋ ನಾವು ಅನಿಸುತ್ತೆ ಜಾತಿ ಧರ್ಮಗಳ ಹೆಸರಲ್ಲಿ ಹೊಡೆದಾಡುವಾಗ ಇಂಥ ಘಟನೆ ನೆನಪಾಗಬೇಕು ಅಕ್ಬರ್ ಸಾಹೇಬರು ಅವ್ರ ಹೆಂಡತಿ ತಮ್ಮ ಮಗನಿಗೆ ಸುಬ್ಬಣ್ಣನ ಹೆಸರಿಡ್ತಾರೆ ಅನ್ನೋದು ಅವರಿಗೆ ಮಗಳಾಗಲಿ ಅಂತ ಹತ್ತು ದಿವಸ ಉಪವಾಸ ಮಾಡಿ ಸುಬ್ಬಣ್ಣ ಪ್ರಾರ್ಥನೆ ಮಾಡಿದರು ಅನ್ನೋದು ನಮಗೊಂದು ಚೂರಾದರೂ ಮಾರ್ಗದರ್ಶಿ ಆಗಬಾರ್ದೆ ಆದರೆ ನಮ್ಮ ಜಗತ್ತನ್ನು ಸುತ್ತಿರುವಂತಹ ಈ ಜಾತಿ ಹೊಗೆ ಸ್ವಲ್ಪ ಆದರೂ ಕಡಿಮೆ ಆಗಿತ್ತು ಅನಿಸುತ್ತೆ ಕರುನಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಿಕೆ ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನ ಬಿಲ್ಲು ಆಕಾಶವಾಣಿ ಆಕಾಶವಾಣಿ